ಹಬ್ಬ ಅಂತೂ ನಮ್ಮ ಅತ್ತೆ ಹತ್ರ ತಪ್ಪಿಸ್ಕೊಂಡು ಬಂದ್ಬಿಟ್ನಪ್ಪ ಹೊರ್ಗಡೆ. ಏನಿವತ್ತು ಊರಲ್ಲಿ ಯಾರೂ ಕಾಣಿಸ್ತಾನೆ ಇಲ್ಲ. ಹೇಳ್ತಿದ್ದಂಗೆ ಬಂದ್ಬಿಟ್ಲು ನಮ್ಮ ಉಮಾ. ಬರಬೇಕು ಬರಬೇಕು ಉಮಾದೇವಿಯವರು.
ಏನೇ ಪುಟ್ಟಿ, ಬೆಳಗ್ಗೆನೆ ಬಂದ್ಬಿಟ್ಟು ನಿಂತ್ಬಿಟ್ಟಿದ್ಯಾ?
ಬಾರೆ ಉಮಾ, ಮುಗೀತಾ ಎಲ್ಲ ಕೆಲಸ ಮನೇಲಿ?
ಎಲ್ಲಿ ಮುಗಿಯುತ್ತೆ ಪುಟ್ಟಿ, ನಮ್ಮತ್ತೆ ಮಾಡ್ತಾ ಇದ್ರು, ನಾನು ಹಿಂದೆಯಿಂದ ಬಂದ್ಬಿಟ್ಟೆ.
ಯಾವಾಗಲೂ ಹಿಂಗೆ ಮಾಡ್ತಾ ಇರು, ಅದು ಯಾವಾಗ ನಿಮ್ಮ ಅತ್ತೆ ಕೈಲಿ ಸಿಗಾಕೊಂತೀಯೋ ಗೊತ್ತಿಲ್ಲ. ಏನಿವತ್ತು ಯಾರು ಕಾಣಿಸ್ತಾನೆ ಇಲ್ಲ, ಏನು ಮಾಡ್ತಿದ್ದಾರೆ ಎಲ್ಲ ಮನೇಲಿ?
ಏನ್ ಎಲ್ರು ನಮ್ ತರನಾ? ನಾವ್ ತಾ ಬೆಳಗ್ಗೆ ಆದ್ರೆ ಊರ್ ಸುತ್ಕೊಂಡಿರ್ತೀವಿ, ಅವ್ರವ್ರ ಅವ್ರವ್ರ ಮನೇಲಿ ಕೆಲಸ ಮಾಡ್ತಾ ಇರ್ತಾರೆ.
ಏನ್ರೇ ಬೆಳಗ್ಗೆನೆ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದೀರಾ, ಮನೇಲಿ ಏನು ಕೆಲಸ ಇಲ್ವಾ?
ಬಾರಕ್ಕ, ಸುಮ್ಮನೆ ನಿಂತ್ಕೊಂಡಿದ್ವಿ, ಯಾರು ಮಾತಾಡೋಕ್ಕಿಲ್ವಲ್ಲ ಅಂತ ನೋಡ್ತಾ ಇದ್ವಿ.
ಈಗ ಹೆಂಗು ನೀವು ಬಂದ್ರಲ್ಲ, ಬರ್ರಿ ಬರ್ರಿ.
ಅಯ್ಯೋ, ನನ್ನ ಬಿಟ್ಬಿಟ್ರೆ ನನಗೆ ಮನೇಲಿ ಕೆಲಸ ಇದೆ.
ಏ ಇವಕ್ಕ ಹಿಂಗೆ ಯಾವಾಗಲೂ ಕೆಲಸ ಕೆಲಸ ಅಂತಿರುತ್ತೆ. ಬಾರೆ ಉಮಾ, ನಾವು ಲಕ್ಷ್ಮಿ ಅಕ್ಕ ಮನೆಗಾದರೂ ಹೋಗೋಣ, ಏನಾದರೂ ಮಾಡಿಟ್ಟಿರುತ್ತೆ, ಹೋಗಿ ತಿನ್ಕೊಂಬರೋಣ.
ಹ್ಞೂ ಕರೆಕ್ಟ್, ಬಾ ಪುಟ್ಟಿ ಹೋಗೋಣ.
ಲಕ್ಷ್ಮಿ ಅಕ್ಕ, ಏನು ಮಾಡ್ತಾ ಇದ್ದೀರಾ?
ಬರ್ರಿ ಬರ್ರಿ, ಏನ್ ಬೆಳಗ್ಗೆ ಈ ಕಡೆ ಬಂದ್ಬಿಟ್ಟಿದ್ದೀರಾ ಇಬ್ರು? ಏನ್ ಮಾಡ್ತಿದ್ದೀರಾ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಏನು ಇವತ್ತು ಸ್ಪೆಷಲ್?
ಏನಿಲ್ಲ ಕಣ್ರೆ, ಇಡ್ಲಿ ಸಾಂಬಾರ್ ಚಟ್ನಿ ಮಾಡಿದೀನಿ, ತಿಂತೀರಾ?
ಆಮೇಲೆ ತಿನ್ನೋಣ ಇರಕ್ಕ.
ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ರಾ? ಮನೆ ಇಷ್ಟು ಸೈಲೆಂಟ್ ಆಗಿದೆ ಅಂದಮೇಲೆ ಗೊತ್ತಾಗಲ್ವಾ, ಎಲ್ಲ ಸ್ಕೂಲಿಗೆ ಹೋಗಿದ್ದಾರೆ.
ಅಕ್ಕ, ನಾಳೆ ನಾವೆಲ್ಲ ಎಲ್ಲಿಗಾದರೂ ಹೋಗೋಣ, ಯಾಕೋ ತುಂಬ ಬೇಜಾರಾಗ್ತಿದೆ.
ಎಲ್ಲರಿಗೂ ಹೇಳು, ಏನಂತಾರೆ ಅಂತ ಕೇಳು. ಹ್ಞೂ ಅಂದ್ರೆ ಹೋಗೋಣ, ನಂದೇನಿಲ್ಲಪ್ಪ.
ಹೌದಾ? ಹಾಗಾದ್ರೆ ನಾನು ಈಗಲೇ ಹೋಗಿ ಎಲ್ಲರ ಹತ್ರ ಮಾತಾಡ್ಕೊಂಬರ್ಲಾ? ಬಾರೆ ಉಮಾ, ಹೋಗೋಣ.
ಇರೇ, ನಾನು ಇಡ್ಲಿ ತಿನ್ಕೊಂಡ್ ಬರ್ತೀನಿ.
ಏ ಆಮೇಲೆ ತಿನ್ನುವಂತೆ ಬಾರೆ, ಬರೀ ತಿನ್ನೋದೇ ಆಗೋಯ್ತು ನಿಂದಂತೂ.
ಇದ್ರೆ ತಿನ್ಕೊಂಡು ಹೋಗಿವ್ರಂತೆ, ಅವಳಿಗೂ ತಿನ್ನಕ್ ಬಿಡಲ್ಲ, ಇವಳು ತಿನ್ನಲ್ಲ. ಈ ಹುಡುಗಿರಂತೂ ಮಾತೇ ಕೇಳಲ್ಲ, ಸುಮ್ಮನೆ ಏನಾದ್ರೂ ಒಂದು ಮಾಡ್ತಾ ಇರ್ತಾರೆ, ಮನೇಲಿ ಬೈಸ್ಕೊಂತಿರ್ತಾರೆ. ಆದ್ರೂ ತುಂಬಾ ಒಳ್ಳೆ ಹುಡುಗಿರೇ, ತುಂಟಾಟ ಮಾಡ್ತಾರೆ, ಆದ್ರೆ ಯಾರಿಗೂ ಕೆಟ್ಟದ್ ಬೈಸಲ್ಲ.